ಯಾರು ಮಾತಾಡೋ ವಿಚಾರ ಇಲ್ಲ, ಮುಗೀತು.
ಈಗ ಈ ಪಲಾಯನವಾದ ಯಾಕೆ ಹೇಳಿದ್ದೀನಿ ನೀವು.
ಶುಕ್ರವಾರ ಮಧ್ಯಾಹ್ನ ನಂತರ ಅವ್ರು ಮಾತಾ ಇವ್ರು ಮಾತಾಡ್ತಾರೆ ಇಲ್ಲಿ.
ನೋಡಿ ನಿಮ್ಮಂತ RSS ಜನಗಳು.
ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ.
ಚಾಲೆಂಜ್ ತಗೊಳ್ರಿ, ಸ್ವೀಕಾರ ಮಾಡ್ರಿ ಓಲಿ.
ಪತ್ರ ಇವಾಗ ಐದು ನಿಮಿಷದಲ್ಲಿ ತೋರಿಸ್ತೀನಿ, ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್
ಚಾಲೆಂಜ್ ಮಾಡ್ತೀನಿ. ಪತ್ರ ಈಗ ಐದು ನಿಮಿಷದಲ್ಲಿ ತೋರಿಸ್ತೀನಿ, ಬಿಜೆಪಿ ಕೊಡ್ತೀರಾ?
ಓಕೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಂಗ್ರೆಸ್ ದೊಡ್ಡ ರೋಗ
ವೀರ್ ದಾಮೋದರ್ ಸಾವರ್ಕರ್.
ಅಂಬೇಡ್ಕರ್ ಅನ್ನ ಚುನಾವಣೆಯಲ್ಲಿ ಸೋಲಿಸಿದವರು ಯಾರ್ರೀ?
ಫುಲ್ ಮಾರ್ರೆ.
ಸಾವರ್ಕರ್ ಸಾವಿರದ ಒಂಬೈನೂರ ಐವತ್ತಾರಲ್ಲಿ ಅಂಬೇಡ್ಕರ್ ಅವರು ಒಂದು ಪತ್ರ ಬರೀತಾರೆ, ಓದಿ. ಅದ್ರಲ್ಲಿ ಸಾವರ್ಕರ್ ಅವರ ಹೆಸರು ಬರೆದಿದ್ದಾರೆ.
ನೋಡಿ, ಉತ್ತರ ಕೊಟ್ಟಿದ್ದಾರೆ ನೋಡಿ, ಸುಮ್ಮನೆ.
ಗೆದ್ದವ್ರು ಯಾರು? ಗೆದ್ದವ್ರು ಯಾರು ಅವರ ವಿರುದ್ಧ?
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಯಾವ ಪಾರ್ಟಿಯಿಂದ ನಿಂತಿದ್ರು?
ಯಾವ
ಯಾವ ಪಾರ್ಟಿಯಿಂದ ನಿಂತಿದ್ರು ರೀ?
ಯಾಕೆ ನೀವು ಮಾತಾಡ್ತೀರಿ?
ಪ್ರಚಾರಕ್ಕೆ ಹೋದವ್ರು ಯಾರು?
ಮಂತ್ರಿ ಮಾಡಿದವ್ರು ಯಾರು?
ನೆಹರು ಎರಡು ಸರ್ತಿ ಅವ್ರ ವಿರುದ್ಧ ಪ್ರಚಾರಕ್ಕೆ ಹೋದ್ರಲ್ಲ, ಕಾಂಗ್ರೆಸ್ ಸೋಲಿಸಿದವರು.
ಆದ್ರೆ ಬೇರೆ ಪಾರ್ಟಿ.
ಆಯ್ತು.
ಅವ್ರು ಮಂತ್ರಿ ಮಂಡಲದಿಂದ ಹೊರ ಹಾಕ್ದವ್ರು ಯಾರು?
ಹೌದಪ್ಪ.
ಅವ್ರು ನೋಡ್ದಂಗ್ ಮಾಡಿದವ್ರು ಯಾರು? ಅವ್ರ ಸಮಾಧಿಗೆ ಜಾಗ ಕೊಡದವ್ರು ಯಾರು?
ಹಾಗಾದ್ರೆ ನೀವ್ಯಾಕೆ ಸಪೋರ್ಟ್ ಮಾಡಿಲ್ಲ?
ಕೂತ್ಕೊಳ್ಳಿ ಈಗ ಈಗ ಸುಮ್ಮನೆ.
ನೀವ್ಯಾಕ್ರಿ ಮಾಡ್ಲಿಲ್ಲ?
ಬೆಲ್ಲ.
ಅವ್ರಿಗೆ ಅವಾಗ ಯೋಜನಾ
ಅಂಬೇಡ್ಕರ್ ಮಂತ್ರಿ ಮಾಡಿದ್ದು ಯಾರು? ಅಂಬೇಡ್ಕರ್ ಮಂತ್ರಿ ಮಾಡಿದ್ದು ಹೇಳಿ ಸರ್.
ಜನಸಂಘದವ್ರು ಯಾಕೆ ಮಾಡ್ಲಿಲ್ಲ?
ಐವತ್ತು ವರ್ಷ ಅರವತ್ತು ವರ್ಷ
ಜನಸಂಘದವ್ರು ಯಾಕೆ ಮಾಡ್ಲಿಲ್ಲ?
ಅವ್ರಿಗೆ ಯೋಜನಾ ಮಂತ್ರಿ
ಜನಸಂಘ ಯಾಕೆ ಮಾಡ್ಲಿಲ್ಲ? ಜನಸಂಘ ಯಾಕೆ ಮಾಡ್ಲಿಲ್ಲ?
ಮಾನ್ಯ ಬೆಲ್ಲದವರೇ,
ನಾವು ಬಂದ ಮೇಲೆ ಮಾಡಿದ್ದು.
ಆ, ಎಲ್ಲಿ ಮಾಡಿದ್ರು?
ಅವರು ಸತ್ತಾಗ ಅವರ
ಬೆಲ್ಲ ಅನಗತ್ಯವಾಗಿ ಸುಮ್ಮನೆ ಆರ್ಗ್ಯುಮೆಂಟ್ ಮಾಡಬೇಡಿ.
ಅವಾಗ ಈ ಎಲ್ಲ ಯೋಜನೆಗಳು
ಅನಗತ್ಯವಾಗಿ ಇದ್ರಲ್ಲಿ ಚರ್ಚೆ ಮಾಡಬೇಡಿ.
ಮಾತು ಆಡಿಲ್ಲ,
ಮಾಹಿತಿ ಇಲ್ಲದೆ ವಿಚಾರ ಸುಮ್ಮನೆ ಎದ್ದೆದ್ದು ಮಾತಾಡಬೇಡ. ಲಾಮ ಏನ್ ಗೊತ್ತಿಲ್ಲ ನಿಮ್ಗೆಲ್ಲ.
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ, ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಂಬೇಡ್ಕರ್ ಸಾಹೇಬರು ಒಂದು ಪತ್ರ ಬರೀತಾರೆ ಅವ್ರ ಸ್ನೇಹಿತರಿಗೆ.
ಅದಕ್ಕಿಂತ ಮೊದಲು ಕಾಂಗ್ರೆಸ್ ದೊಡ್ಡ ರೋಗ ಅಂತ ಬರ್ದ್ರಲ್ಲ.
ಆಯ್ತು.
ಬಹಳ
ಕಾಂಗ್ರೆಸ್ ದೊಡ್ಡ ರೋಗ ಅಂತ ಹೇಳಿದ್ರಲ್ಲ.
ರಮೇಶ್
ದೇಶಕ್ಕೆ ಬಂದಿದ್ದಂತ ದೊಡ್ಡ ರೋಗ ಕಾಂಗ್ರೆಸ್ ಅಂತ ಹೇಳಿದ್ರು.
ಓಕೆ. ಆಯ್ತು.
ಅಂಬೇಡ್ಕರ್ ಅವರು ಕಾಂಗ್ರೆಸ್ ಒಂದು ದೊಡ್ಡ
ಆಯ್ತು, ಚರ್ಚೆ ಆಗಿ ಈಗ ಅವತ್ತಿನ ಬಗ್ಗೆ ಚರ್ಚೆ ಆಗಿ.
ಬಗ್ಗೆ ಹೇಳ್ತೀರಾ?
ಪತ್ರ
ಕಾಂಗ್ರೆಸ್ ಕಾಂಗ್ರೆಸ್ ಒಂದು ರೋಗ ಅಂತ ಹೇಳಿದ್ರಲ್ಲ.
ನೀವೆಲ್ಲರೂ ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್ ಒಂದು ರೋಗ ರೋಗ ಅಂತ ಹೇಳಿದ್ರಲ್ಲ.
ಪತ್ರ ಇವಾಗ ಐದು ನಿಮಿಷದಲ್ಲಿ ತೋರಿಸ್ತೀನಿ, ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ.
ಪತ್ರ ಈಗ ಐದು ನಿಮಿಷದಲ್ಲಿ ತೋರಿಸ್ತೀನಿ, ಬಿಜೆಪಿ
ಕಾಂಗ್ರೆಸ್
ಓಕೆ.
ಕೊಡ್ತೀರಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಂಗ್ರೆಸ್ ದೊಡ್ಡ ರೋಗ ಅಂತ ಹೇಳಿದ್ರಲ್ಲ.
ವೀರ್ ದಾಮೋದರ್ ಸಾವರ್ಕರ್.
ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ
ಕೊಡ್ತೀರಾ?
Okay okay.
Challenge accept ಮಾಡ್ರಿ.
ನಾವು ಚಾಲೆಂಜ್ ಕಾಂಗ್ರೆಸ್ ಒಂದು ದೊಡ್ಡ ರೋಗ ಅಂತ ಹೇಳಿದ್ರಲ್ಲ.
ಆಯ್ತು.
ಕಾಂಗ್ರೆಸ್ ಒಂದು ರೋಗ ಅಂತ ಹೇಳಿದ್ರು.
ಅಂಬೇಡ್ಕರ್ ಅನ್ನ ಸೋಲಿಸಿದ್ದು ಕಾಂಗ್ರೆಸ್.
ಸರಿ.
ಐದು ನಿಮಿಷದಲ್ಲಿ ತೋರಿಸ್ತೀನಿ.
ಆಯ್ತು.
ಬಹಳ ಬಹಳ ಸ್ಪಷ್ಟವಾಗಿ
ಈಗ
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರು ಕೈ ಕೈ ಮೇಲೆ ಬರ್ದಿರೋದು,
ನಿ- ನೀವು ನೀವೀಗ ಚರ್ಚೆ ಮಾಡಬೇಡಿ.
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಕಾಂಗ್ರೆಸ್ ಹೆಸರು ಬರ್ದಿಲ್ಲ, ಸಾವರ್ಕರ್ ಅವರ ಹೆಸರು
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಅಂಬೇಡ್ಕರ್ ಸೋಲ್ಸಿದ್ರು ಕಾಂಗ್ರೆಸ್.
ಬರ್ದಿರೋದು,
ಪ್ರಿಯಾಂಕ ಖರ್ಗೆ ಅವರಿಗೆ ಉತ್ತರ
ನಾವು
ಜನಸಂಘದ ಹೆಸರು ಬರ್ದಿರೋದು.
ಕೊಡಿ.
ಚಾಲೆಂಜ್ ತಗೊಳ್ಳಿಕ್ಕೆ ತಯಾರಿದೀವಿ.
ಅಂಬೇಡ್ಕರ್ ಅವ್ರನ್ನ ಸೋಲಿಸಿದವ್ರು ಯಾರು?
ಆಯ್ತಪ್ಪ, ಚಾಲೆಂಜ್ ತಗೊಳ್ರಿ,
ಅಲ್ಲ, ಅಂಬೇಡ್ಕರ್
ಆಯ್ತು.
ಚಾಲೆಂಜ್ ತಗೊಳ್ಳಿ,
ಕಾಂಗ್ರೆಸ್ ಅಂತ ರೋಗ ಅಂತ ಕರೆದವರು
ನಾವು ರೆಡಿ ಇದೀವಿ.
ಚಾಲೆಂಜ್ ತಗೊಳ್ರಿ,
ಅಂಬೇಡ್ಕರ್ ಹೌದು ಅಲ್ಲೋ?
We ready.
Ramesh Kumar ಈ ಸದನಕ್ಕೆ ಸುಳ್ಳು ಹೇಳಿದ್ದಾರೆ.
ಚಾಲೆಂಜ್ ತಗೊಳ್ಳಿ, ರಾಜೀನಾಮೆ ಕೊಡ್ತೀರಾ?
ಕಾಂಗ್ರೆಸ್ನವರು ಅಂಬೇಡ್ಕರ್ ಅಂಬೇಡ್ಕರ್ ಕಾಂಗ್ರೆಸ್ಗೆ ರೋಗ ಅಂತ ಕರೆದಿದ್ದು ಹೌದು ಅಲ್ಲೋ?
ನಾನು ಪ್ರೂವ್ ಮಾಡ್ತೀನಿ, ಹತ್ತು ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ, ಹತ್ತು ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ.
ಅಲ್ಲ, ಅಂಬೇಡ್ಕರ್ಗೆ ಮೂರು ಜಾಗ ಕೊಟ್ಟು
ಚಾಲೆಂಜ್ ತಗೋತೀರಾ?
ಅವ್ರಿಗೆ ಮೂರಡಿ ಆರಡಿ ಜಾಗದಾಗ ಕೊಡೋದು ಕೊಡದವ್ರು ಯಾರು?
ಕೈ ಬರಹ, ಕೈ ಬರಹ, ಕೈ ಬರಹ.
ಪ್ರಿಯಾಂಕಾ ಖರ್ಗೆ ಅವರು ನಾವು
ಅವರ ಮಣ್ಣು ಮಾಡ್ಲಿಕ್ಕೆ ಮೂರರಿಂದ ಆರಡಿ ಜಾಗ ಕೊಡದವ್ರು ಯಾರು?
ಚಾಲೆಂಜ್ ತಗೊಳ್ಳಿ ಸರ್, ಚಾಲೆಂಜ್ ತಗೊಳ್ರಿ. ಯಾಕೆ ಹೆದರ್ತೀರಾ?
ಅಂಬೇಡ್ಕರ್ ಅವರು ಸೋಲ್ಸಿದವರು
ಅವ್ರ ಮಣ್ಣು
ಇತಿಹಾಸ ನಿಮ್
ಕಾಂಗ್ರೆಸ್,
ಮಾಡ್ಲಿಕ್ಕೆ ಜಾಗ ಕೊಡದವ್ರು
ಪರವಾಗಿದೆ ಅಲ್ವಾ?
ನಾವು ಪ್ರೂಫ್
ಯಾರು?
ಚಾಲೆಂಜ್ ತಗೊಳ್ಳಿ,
ಮಾಡ್ಲಿಕ್ಕೆ ರೆಡಿ ಇದೀವಿ.
ಅವ್ರ ಮಣ್ಣು ಮಾಡಕ್
ಚಾಲೆಂಜ್ ತಗೊಳ್ಳಿ,
ಚರ್ಚೆಗೆ ಬನ್ನಿ,
ಜಾಗ ಕೊಡದವ್ರು ಯಾರು?
ತಗೊಳ್ರಿ,
ಆಯ್ತು,
ನೀವು ಅವಕಾಶ ಕೊಡಿ,
ಅವ್ರಿಗೆ ರೋಗ, ಕಾಂಗ್ರೆಸ್
ಸರಿ.
ತಗೊಳ್ರಿ.
ರೋಗ ಅಂತ ಹೇಳಿದವರು
ಆಯ್ತು, ಚಾಲನೆ
ಅಧ್ಯಕ್ಷರಿಗೆ ಅವಕಾಶ ಕೊಡಿ,
ಅಂಬೇಡ್ಕರ್ ಅವರು.
ತಗೊಂಡಿದ್ದಾರೆ, ಕೂತ್ಕೊಳ್ಳಿ ಈಗ.
ನಾವು ತಯಾರಿದ್ದೀವಿ.
ಇರ್ಲಿ ಸರ್, ಒಂದ್ಸರಿ ಕ್ಲಿಯರ್ ಆಗ್ಬಿಡ್ಲಿ, ಒಂದ್ಸರಿ ಕ್ಲಿಯರ್ ಮಾಡಿ.
ಆಯ್ತು, ಈಗ
ಯಾಕ್ರಿ
ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಸೋಲ್ಸಿದ್ರು?
ಸತ್ತಾಗ ಮೂರು ಆರು ಅಡಿ ಜಾಗ ಕೊಡಕ್ಕಾಗ್ಲಿಲ್ಲ.
ಕಾಂಗ್ರೆಸ್ನವರು. ಚಾಲೆಂಜ್ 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 ಅದು ಬರೀ ಚರ್ಚೆಗೆ ಅವಕಾಶ ಕೊಡಿ,
ಅಡ್ವಾಣಿ ಅವರು ಮೂರು ಗುಂಪು ಮಾಡ್ತಾರೆ. ಐದು ನಿಮಿಷದಲ್ಲಿ ಪ್ರೂವ್ ಮಾಡ್ತೀನಿ, ಐದು ನಿಮಿಷದಲ್ಲಿ ಪ್ರೂವ್
ಆಯ್ತು
ನಾವು ಪ್ರೂವ್ ಮಾಡ್ತೀವಿ.
ಮಾಡ್ತೀನಿ.
ಕಾಂಗ್ರೆಸ್
ಬಾಬಾ ಸಾಹೇಬ್ರವರು ಅವರ
ಆಯ್ತು,
ಚಾಲೆಂಜ್ ಸುಮ್ಮನೆ
ಕೈ ಬರಹದಲ್ಲಿ ಬರ್ದಿರೋದು
ಅಧ್ಯಕ್ಷರೇ, ಅಧ್ಯಕ್ಷರೇ, ಒಂದ್ ಚಾಲೆಂಜ್ ಹೇಳ್ರಿ,
ಅದಕ್ಕೊಂದು ಸಮಯ ಕೊಡುವ, ಪ್ರೂವ್ ಮಾಡ್ಲಿಕ್ಕೆಲ್ಲ ಸಮಯ ಕೊಡುವ, ಕೂತ್ಕೊಳ್ಳಿ ಈಗ.
ಜನಸಂಘದವರು.
ಅಂಬೇಡ್ಕರ್ ಅವ್ರ ಬಗ್ಗೆ
ಒಂದ್ ಚರ್ಚೆ ಹೇಳಿ.
ಆ ಆಮೇಲೆ
ಮಾತಾಡಕ್ಕೆ ನೈತಿಕ ಹಕ್ಕಿಲ್ಲ.
ಆಯ್ತು
ಅಧ್ಯಕ್ಷರೇ, ಇನ್ನೊಂದು ಆ ಬಾಬಾ ಸಾಹೇಬ್ರ ಒಂದ್ ನಿಮಿಷ ಹಣ ಕೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊನೆಯ ಭಾಷಣ ಓದ ಕೇಳಿ ಇವರಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಸಂವಿಧಾನ ಬಂದಿದ್ದು ಕಾಂಗ್ರೆಸ್ ಸರ್ಕಾರದಿಂದ,
ಅಂಬೇಡ್ಕರ್ ಬಗ್ಗೆ ಖರ್ಗೆ ಅವ್ರು ಮಾತಾಡ್ಲಿಕ್ಕೆ ನೈತಿಕ ಹಕ್ಕಿಲ್ಲ. ಚರ್ಚೆ we are ready, we take challenge. ತಾಕತ್ತಿದ್ರೆ ರೆಡಿ, ನಾವು ಚಾಲೆಂಜ್ ತಗೋತೀವಿ.
ಆಯ್-
ಕಾಂಗ್ರೆಸ್ ಇರ್ಲಿಲ್ಲ ಅಂದ್ರೆ
ಅಂಬೇಡ್ಕರ್ ಅವ್ರನ್ನ
ಆಯ್ತು
ನಾನು ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗ್ಬೇಕಾಗ್ತಾ
ಅಪಮಾನ ಯಾರು? ಅಂಬೇಡ್ಕರ್
ಜಗಳ
ಇರ್ಲಿಲ್ಲ,
ಅವ್ರನ್ನ
ತೆಗಿಬಾರ್ದು ಬಿಡು ಅಲ್ಲಿ.
ಸಂವಿಧಾನ ಅಸ್ತಿತ್ವಕ್ಕೂ ಬರಕ್ಕಾಗ್ತಾ ಇರ್ಲಿಲ್ಲ ಅಂತ.
ಚುನಾವಣೆ ಸೋಲ್ಸಿದಾರೆ ಯಾರು? ಪ್ರಿಯಾಂಕಾ ಖರ್ಗೆ ಅವರು ಚಾಲೆಂಜ್ ತಗೋಬೇಕು.
ಅವತ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರು ಓದ್ರಿ.
ಅಲ್ರಿ, ಅವರು
ನಾವು ಅವಕಾಶ ಕೊಡಿ ಅಧ್ಯಕ್ಷ, ಅಧ್ಯಕ್ಷ
ಯತ್ನಾಳ್
ಆಯ್ತು ಈಗ.
ಅವಕಾಶ ಕೊಡಿ.
ರೀ ಯತ್ನಾಳ್ ಅವ್ರ, ಅವರು ಕೈ ಬರೆದು ಕಾಪಿ ಕೊಡ್ತೀವಿ ಅಂತ ಹೇಳ್ತಾರೆ, ರಾಜೀನಾಮೆ ಕೊಡ್ತೀರಿ ನೀವು?
ಸಂವಿಧಾನ ಮಾಡಬೇಕು ಅಂತಂದವರು ನೀವು ಆರ್ ಎಸ್ ಎಸ್ ಅವರು. ಮನುಸ್ಮೃತಿಯನ್ನ
ಆಯ್ತು, ನೀವು ನೀವು ಚರ್ಚೆ ಮಾಡಬೇಡಿ.
ಅವ್ರು ಮಾತಾಡ್ರಿ.
ಮನುಸ್ಮೃತಿಯನ್ನ ಸಂವಿಧಾನ ಅಂತ
ಅಧ್ಯಕ್ಷರೇ, ಅಧ್ಯಕ್ಷರೇ, ಕೈ ಬರೆದದ್ದು ಕೈ ಬರ ಕಾಪಿ
ಬಾಬಾ ಸಾಹೇಬರ ಬಗ್ಗೆ ಮಾತಾಡಕ್ಕೆ ಆರ್ ಎಸ್ ಎಸ್ ಬಿಜೆಪಿಗೆ ನೈತಿಕ
ಆ ಜ್ಯೋತಿ ಸರ್ಕಲ್ ಒಂದು ಕರೆಕ್ಟ್ ಮಾಡಿ ಮಾರ್ರೆ, ಅಂಬೇಡ್ಕರ್ ಸರ್ ಅಲ್ಲಿ ಇಲ್ಲಿ ಮಾತಾಡ್ತೀರಿ.
ರಾಜೀನಾಮೆ ಕೊಡ್ರಿ.
ನೀವು ಯಾರು ಕೂಡ
ಆ ಜ್ಯೋತಿ ಸರ್ಕಲ್ ಒಂದು ಕರೆಕ್ಟ್ ಮಾಡಿ, ಅಂಬೇಡ್ಕರ್ ಮೂರ್ತಿಯ ಫೋಟೋ ಇಟ್ಕೊಂಡು ಮಂಗಳೂರಲ್ಲಿ ಅದು ಅಲ್ಲಿ ಮಾಡಿದೆ, ಇಲ್ಲಿ ಯಾಕೆ ಮಾತಾಡ್ತೀರಿ?
ನೀವು
ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಕೊಡಿ.
ನೀವು ಸಂವಿಧಾನ
ಅಂಬೇಡ್ಕರ್ ಸತ್ತಾಗ
ಆಯ್ತು, ಅಲ್ಲಿ ಮಂಗಳೂರ ಜ್ಯೋತಿ ಸರ್ಕಲ್ ಅನ್ನು ಕರೆಕ್ಟ್ ಮಾಡಿ ಅಂಬೇಡ್ಕರ್ ಹೆಸರಲ್ಲಿ, ಅದನ್ನು ಫಸ್ಟ್ಗೆ ಮಾಡಿ, ಇದರಲ್ಲಿ ಅದನ್ನು ಕರೆಕ್ಟ್ ಮಾಡಿ.
ಜ್ಯೋತಿ ಸರ್ಕಲ್ ಮಾಡ್ತೇವೆ.
ಅಲ್ಲಿ ಮಾಡುದು, ಇಲ್ಲಿ ಯಾಕೆ ಮಾತಾಡ್ತೀರಿ ನೀವು ಸುಮ್ಮನೆ ಬಂದು?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಅಂಬೇಡ್ಕರ್ ಅವರ ಹೆಸರು ಮಾಡಿ.
ಮನುವಾದಿ
ಈ ಚರ್ಚೆಗೆ ಒಂದು ಅವಕಾಶ ಕೊಡಿ, ಚರ್ಚೆಗೆ ಅವಕಾಶ ಕೊಡಿ.
ಮನುವಾದಿ ಈ ದೇಶ
ಅಂಬೇಡ್ಕರ್ ಅವ್ರಿಗೆ ಕಾಂಗ್ರೆಸ್ ಏನ್ ಅನ್ಯಾಯ ಮಾಡಿದೆ?
ನಿಮ್ಮ ಚಾಲೆಂಜ್ ನಾವು ಸ್ವೀಕಾರ ಮಾಡಿದ್ದೀವಿ.
ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಆಯ್ತು, ಕೂತ್ಕೊಳ್ಳಿ, ಈಗ ಚರ್ಚೆಗೆ ಅವಕಾಶ ಮಾಡಿ ಕೊಡುವ.
ಚರ್ಚೆ ಮಾಡುವ
ಬಾಬಾ ಸಾಹೇಬ್ರ ಬಗ್ಗೆ
ಸಂವಿಧಾನಕ್ಕೆ ಅನ್ಯಾಯ ಯಾರು ಮಾಡಿದ್ರು?
ರೆಡಿ ಇದೀವಿ.
ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ
ನೀವು ಮನುವಾದಿಗಳು ಮನುವಾದಿಗಳು ನಾಚಿಕೆ ಆಗ್ಬೇಕು ನಿಮ್ಗೆ.
ಚರ್ಚೆ ಮಾಡೋಣ.
ನರೇಂದ್ರ ಸ್ವಾಮಿ ಅವರೇ,
ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ?
ಶ್ರೀನಿವಾಸ್.
ನಿಮ್ಗೆ ಮನುಸ್ಮೃತಿ ಮನುಸ್ಮೃತಿ
ಈಗ ನೀವೀಗ ಆಯ್ತು.
ನಿಮಗೆ ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಅಂಬೇಡ್ಕರ್ ಬಗ್ಗೆ ಮಾತಾಡ್ತೀರಾ?
ಚಾಲೆಂಜ್ ತಗೊಳ್ರಿ, ಸ್ವೀಕಾರ ಮಾಡ್ರಿ. ಓಲಿ ಚಾಲೆಂಜ್ ಸ್ವೀಕಾರ ಮಾಡಿ.
ಈಗ
ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಯಾವ ಚರ್ಚೆ ಸ್ವೀಕಾರ ಮಾಡಿ ಚಾಲೆಂಜ್.
ಚರ್ಚೆಗೆ ಅವಕಾಶ ಮಾಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಹಾ.
ಮನುವಾದಿ ಬಿಜೆಪಿಗಳಿಗೆ
ಸವಾಲ್ ಹಾಕಿದ್ದಾರೆ ಮಾನ್ಯ ಬೆಲ್ಲದವರು, ಮಾನ್ಯ ಬೆಲ್ಲದವರು.
ಮನುವಾದಿ ಬಿಜೆಪಿಗಳಿಗೆ ಧಿಕ್ಕಾರ.
ಈ ಸದನ ಉಪಯೋಗ ಮಾಡಬೇಡಿ.
ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ನವರಿಗೆ ಧಿಕ್ಕಾರ.
Hit and run.
ಆಯ್ತು, ಈಗ ನೀವು ನಿಮ್ಮ ಚಾಲೆಂಜ್ ಬಗ್ಗೆ ಮಾತಾಡ ಆಯ್ತು, ಅವ್ರು ಚಾಲೆಂಜ್ ಹಾಕಿದಿರಿ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದಿರಿ.
ಉಪಯೋಗ ಮಾಡಬೇಡಿ. ನಿಮಗೆ ಸವಾಲ್ ಚಾಲೆಂಜ್ ಹಾಕಿದ್ದಾರೆ.
ಇದಕ್ಕೊಂದು ವ್ಯವಸ್ಥೆ ಮಾಡುವ ಈಗ.
ಅವರ ಏನು ಕಾಗದಗಳನ್ನು ತೋರಿಸ್ತೇನೆ ಅಂತ ಹೇಳಿದ್ದಾರೆ. ಅವರ ಭಾಷಣದ ಪ್ರತಿಗಳನ್ನು ತೋರಿಸ್ತೇನೆ ಅಂತ ಹೇಳಿದ್ದಾರೆ.
ಆಯ್ತಪ್ಪ, ಮಾತಾಡಿ.
ಅಧ್ಯಕ್ಷ, ಇಲ್ಲಿ ಇದನ್ನ ಒಮ್ಮೆ ಇತ್ಯರ್ಥ ಮಾಡ್ಬೇಕು.
ರಮೇಶ್ ಕುಮಾರ್
ಈಗ ತಮ್ಮ ತಮ್ಮ ಕೋಟರಿಯೊಳಗೆ ಕರೀರಿ, ಕರೀರಿ, ಕರೆದ ಆ ಕಾಗದಗಳನ್ನು ನೋಡೋಣ ಅಂತ ನೋಡಿ ಒಂದು ನಿರ್ಣಯ ಮಾಡಿ.
ರಮೇಶ್ ಕುಮಾರ್ ಅವರ ಭಾಷಣವನ್ನ ತೆಗೆದು
ಆಯ್ತು, ಈಗ ಪ್ರಿಯಾಂಕಾ ಅವರೇ, ಈಗ ಎಂ ಬಿ ಪಾಟೀಲ್ ಮಿನಿಸ್ಟರ್ಗಳೇ, ಇಲ್ಲಿ ಕೇಳಿ.
ತಾವು ರೂಲಿಂಗ್
ಆಯ್ತು, ಈಗ ಒಂದ್ ಸೆಕೆಂಡ್ ಮಾತಾಡ್ತೇನೆ ಈಗ.
ಸರ್, ಇದೇ
ಆಯ್ತು, ಒಂದು ಆಯ್ತು, ರೆಡಿ ಇದ್ದೀರಲ್ಲ? ಆಯ್ತು, ರೆಡಿ ಇದ್ದೀರಿ, ಕೂತ್ಕೊಳ್ಳಿ ಈಗ. ಆಯ್ತು, ನೀವು ರೆಡಿ ಇದ್ದೀರಿ, ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ರೆಡಿ ಇದ್ದೀರಿ, ನಾನು ತೀರ್ಮಾನ ಕೊಡ್ತೇನೆ.
ಚಾಲೆಂಜ್ ಇವರು ಕೊಟ್ಟಿದ್ದಾರೆ, ಚಾಲೆಂಜ್
ಅವ್ರು ಸ್ವೀಕಾರ ಮಾಡಿದ್ದಾರೆ.
ಒಂದ್ ನಿಮಿಷ.
ಆಯ್ತು, ನೀವು ಸುಮ್ಮನೆ ಕೂತ್ಕೊಂಡ್ರೆ ನಾನು ಮಾತಾಡುದು.
ನಿಮಿಷ.
ನೀವು ಸುಮ್ಮನೆ ಆಯ್ತು.
ಸರ್, ಒಂದು ದಾಖಲೆ ಇದೆ.
ಆಯ್ತಮ್ಮ, ನೀವು ಚಾಲೆಂಜ್ ಹಾಕಿದ್ದೀರಾ, ಅವ್ರು ಚಾಲೆಂಜ್ ಸ್ವೀಕಾರ ಮಾಡಿದ್ದಾರೆ. ನೀವು ಚಾಲೆಂಜ್ ಹಾಕಿದ್ರೆ ಚಾಲೆಂಜ್ ಸ್ವೀಕಾರ ಮಾಡಿದಾರಲ್ಲ, ಒಂದ್ ಸೆಕೆಂಡ್.
ಕಾ- ಡಬಲ್ ಪ್ಯಾಕ್ ಅಂದ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇಳ್ರಿ, ಏ ಪೂಜಾರ ಕೇಳ್ರಿ, ಕೇಳ್ರಿ.
ನಾವು ಚಾಲೆಂಜ್ ಅವಕಾಶ ಕೊಡಿ.
ಮತ್ತೆ ನೀವು ಚಾಲೆಂಜ್ ಚಾಲೆಂಜ್ ಸ್ವೀಕಾರ ಮಾಡಿದಾರಲ್ಲ.
ಹದಿನೆಂಟು.
ಆಯ್ತು, ಅದಕ್ಕೆ ಸಮಾವಕಾಶ ಕೊಡ್ತೇನೆ. ಈ ವಿಚಾರಕ್ಕೆ ಸಮಾವಕಾಶ ಕೊಡ್ತೇನೆ. ಒಂದ್ ಸೆಕೆಂಡ್. ಆಯ್ತು, ಕೂತ್ಕೊಳ್ಳಿ ಈಗ.
ಅವಕಾಶ ಕೊಡಿ, ಚಾಲೆಂಜ್ ಅಕ್ಸೆಪ್ಟೆಡ್.
ಆಯ್ತು, ಈಗ ನಿಲ್ಲಿ. ಯಾಕೆ ಎಲ್ಲ ನಿಲ್ತೀರಿ? ಯಾಕೆ ನಿಲ್ತೀರಿ?
ಚರ್ಚೆ ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ, ಎರಡು ದಿನ ಚರ್ಚೆ.
ಅದೀಗ ಈಗ ಅವ್ರು ಈಗ ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ.
ನಾವು ಚರ್ಚೆಗೆ ಅಂಬೇಡ್ಕರ್ ಅವ್ರ
ಆಯ್ತು, ನಾನು ತೀರ್ಮಾನ ಕೊಡ್ತೀನಿ ಈಗ. ನೀವು ಕೂತ್ಕೊಳ್ಳಿ ಈಗ ಸ್ವಲ್ಪ.
ಎರಡು ದಿನ ಇದೆ ಚರ್ಚೆ.
ಆಯ್ತು, ಕೂತ್ಕೊಳ್ಳಿ.
ನಾವು ಮಾತಾಡ್ತೀವಿ.
ಆಯ್ತು, ಈಗ ಕೂತ್ಕೊಳ್ಳಿ.
ಮನುವಾದಿ ಬಿಜೆಪಿ ಖರ್ಗೆ,
ಈಗ ಕೂತ್ಕೊಂಡಿದಾರಲ್ಲ, ಈಗ ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ, ಅವ್ರು ಚಾಲೆಂಜ್ ಹಾಕಿದ್ದಾರೆ, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ.
ಮನುವಾದಿ ಬಿಜೆಪಿ ಖರ್ಗೆ, ಮನುವಾದಿ ಬಿಜೆಪಿ ಖರ್ಗೆ,
ಆಯ್ತು, ಈಗ ನಾನು ಅದಕ್ಕೆ ಆಯ್ತು, ಅದನ್ನ ಬಗೆಹರಿಸ್ತೇನೆ.
ಮನುಸ್ಮೃತಿಯನ್ನ ಸಂವಿಧಾನ ಬಿಜೆಪಿ ಖರ್ಗೆ.
ಕೂತ್ಕೊಳ್ಳಿ ಒಂದ್ ಸೆಕೆಂಡ್, ನಾ ಮಾತಾಡೋ ಅವಕಾಶ ಕೊಡಿ.
ಅಂಬೇಡ್ಕರ್ ಅವ್ರಿಗೆ ಅಪಮಾನ ಮಾಡಿದ್ರು ಕಾಂಗ್ರೆಸ್ ಪ್ರೂವ್ ಮಾಡ್ತೀವಿ.
ಆಯ್ತು ಆಯ್ತು
ಇಲ್ಲದ್ರೆ ರಾಜಕೀಯ ಸನ್ಯಾಸ ತಾಕತ್ತಿದ್ರೆ ಪ್ರಿಯಾಂಕ್ ಖರ್ಗೆ ಬರಲಿ.
ಆಯ್ತು, ಕೂತ್ಕೊಳ್ಳಿ ಈಗ. ಈಗ ಆಯ್ತಪ್ಪ, ಆಯ್ತು.
ಬರೇ ಕೇವಲ
ಈಗ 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 ಚಾಲೆಂಜ್ ಸ್ವೀಕಾರ ಮಾಡಿದ್ರಲ್ಲ, ಆಯ್ತು ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ಅಪಮಾನ ಮಾಡಿದ್ರು ನಾವು ಪ್ರೂವ್ ಮಾಡ್ತೀವಿ.
ಎತ್ತಲ್ಲ, ಆಯ್ತು, ನಾನು ಮಾತಾಡ್ತೇನೆ ಈಗ, ನಾನೀಗ ಮಾತಾಡ್ತೇನೆ.
ಚಾಲೆಂಜ್ ಸ್ವೀಕಾರ ಮಾಡ್ತೀವಿ. ಪ್ರಿಯಾಂಕ್ ಖರ್ಗೆ ಓಡಿ ಹೋಗ್ಬಾರ್ದು, ಇಲ್ಲಿ ಚರ್ಚೆ ಆಗ್ಬೇಕು.
ಆಯ್ತು, ನೀವು ನಾ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ನೀವು ಅವಕಾಶ ಕೊಡ್ಬೇಕು ನಮಗೆ.
ಆಯ್ತು ಆಯ್ತು ಆಯ್ತು, ನಾ ಮಾತು ಒಂದ್ ಸೆಕೆಂಡ್.
ಇವತ್ತು ಅಂಬೇಡ್ಕರ್ ಅವ್ರಿಗೆ ಅಪಮಾನ ಆಗಿದ್ದು ನಾವು ಇಲ್ಲಿ ದಾಖಲೆ ಸಹಿತ ಇರ್ತೀವಿ. ವೀರ ಸಾವರ್ಕರ್ ಅಲ್ಲ, ಅಂಬೇಡ್ಕರ್ ಅನ್ಯಾಯ ಆಗಿದ್ದು ನೆಹರು, ಜವಾಹರ್ಲಾಲ್ ನೆಹರು, ಜವಾಹರ್ಲಾಲ್ ನೆಹರು ಮೀಸಲಾತಿ ಕೊಡ್ಲಿಕ್ಕೆ ವಿರೋಧ ಇದ್ರು.
ಆಯ್ತು, ಈಗ ಇಲ್ಲಿ ಕೇಳಿ. ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕುಳಿತ್ ಸಿಟ್ ಡೌನ್, ಕುಳಿತುಕೊಳ್ಳಿಯಪ್ಪ.
ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಪತ್ರ ಬರೆದು ಮೀಸಲಾತಿಗೆ ವಿರೋಧ
ಯಾಕೆ ನಿಲ್ತೀನಿ? ಯಾಕೆ ಮಾತು? ಏ ನಮ್ಮ ಯಾರಿಗೆ ಅರ್ಥ, ಏನ್ ಮಾತಾಡ್ತೀವಿ, ಯಾರಿಗೆ ಅರ್ಥ ಆಗ್ತದೆ?
ಪ್ರೈಮ್ ಮಿನಿಸ್ಟರ್ ಆಗಿದ್ರಲ್ಲ
ಜವಾಹರ್ಲಾಲ್ ನೆಹರು,
ಆಯ್ತು,
ಜವಾಹರ್ಲಾಲ್ ನೆಹರು ಪ್ರೈಮ್ ಮಿನಿಸ್ಟರ್ ಆಗಿದ್ರು ಅವ್ರು. ಇಲ್ಲ ಅಂತಂದ್ರೆ ಹೆಂಗೆ ಆಗ್ತಿತ್ತು ನೋಡಿ.
ಜವಾಹರ್ಲಾಲ್ ನೆಹರು ಮೀಸಲಾತಿ ವಿರೋಧಿ.
ಜವಾಹರ್ಲಾಲ್ ಹದಿನೆಂಟು ವರ್ಷಗಳ ಕಾಲ ಈ ರಾಷ್ಟ್ರದ ಪ- ಪ್ರಧಾನಿ ಆಗಿದ್ರು.
ಜವಾಹರ್ಲಾಲ್ ನೆಹರು ಎಲ್ಲ ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳ ಪತ್ರ ಬರೆದ್ರು
ಅವ್ರಿಗೆ ಗೊತ್ತಿಲ್ಲ ಮೀಸಲಾತಿ ಬರ್ತಿತ್ತಾ? ಅವ್ರು ಅವ್ರಿಗೆ ಗೊತ್ತಿಲ್ಲ ಬರ್ತಿತ್ತಾ? ಏನ್ ಹೇಳ್ತೀರಾ ನೀವು?
ನೀವು ನೀವು ಯಾಕೆ ಚರ್ಚೆ
ಮೀಸಲಾತಿ ಕೊಡಬಾರ್ದು
ಏನು
ಮಾಡ್ತೀರಿ
ನೆಹರು.
ಅವ್ರು ಪ್ರಧಾನಿ ಆಗಿದ್ರಲ್ವಾ?
ವೀರ್ ಸಾವರ್ಕರ್ ಅಲ್ಲ, ವೀರ್
ಅವ್ರು ಅವ್ರ ಕಾಲದಲ್ಲಿ ಆಗಿದ್ರು.
ಮಂತ್ರಿ ಅವರೇ?
ಸಾವರ್ಕರ್ ಇವತ್ತು ನೆಹರು ಪತ್ರ ಬರೆದ ಸಲುವಾಗಿ ನಮ್ಗೆ ಅವಕಾಶ ಕೊಡಿ.
ಆಯ್ತು, ಈಗ ಆಗಿ ಒತ್ತಡ ಕೊಡ್ತೇನೆ, ಹೇಳಿದ್ದೀರಲ್ಲ ಈಗ ನೀವು, ನಾ ಮಾತಾಡ್ತೇನೆ ಈಗ ಒಂದ್ ಸೆಕೆಂಡ್,
ವೀರ ಸಾವರ್ಕರ್ ಅವ್ರ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರ?
ನೀವು ನಮ್ಮ ಖರ್ಗೆ ಚಾಲೆಂಜ್ ನಾವು ಸ್ವೀಕಾರ ಮಾಡಿದ್ದೀವಿ,
ನಾನು ಅವಕಾಶ ಕೊಡ್ತೇನೆ, ನಾನು ಅವಕಾಶ ಕೊಡ್ತೇನೆ,
ವೀರ
ಅವಕಾಶ ಕೊಡಿ, ಎರಡು ನಿಮಿಷ
ಅವಕಾಶ ಖಂಡಿತವಾಗಿ
ಸಾವರ್ಕರ್ ವೀರ
ಅವಕಾಶ ಕೊಡಿ.
ಕೊಡ್ತೇನೆ. ಕೂತ್
ಏ
ನೀವು ಇಡೀ
ಆಯ್ತು, ಒಂದ್ಸ ಮಾತಾಡ್ಲಿಕ್ಕೆ ಅವಕಾಶ ಬಿಡಿ
ವೀರ ಸಾವರ್ಕರ್ ಏನಾಗಿದ್ರು?
ಕಾಂಗ್ರೆಸ್
ಅವ್ರೆ.
ಕೇಂದ್ರ ಸಚಿವರು ಸಮೇತ ಆಗಿರಲಿಲ್ಲ.
ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಸಿಟ್ ಡೌನ್ ಅಲ್ಲಿ
ಅದಾಗಲಿ,
ನೆಹರು
ಕೂತ್ಕೊಳ್ಳಿ, ಅವಕಾಶ ಕೊಡ್ತೇನೆ, ಅವಕಾಶ ಕೊಡ್ತೇವೆ.
ಎರಡು ನಿಮಿಷ ಅವಕಾಶ ಕೊಡಿ.
ಅವ್ರೇನ ಇದ್ರ?
ಸುದೀರ್ಘವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬಗ್ಗೆ ಚರ್ಚೆ ಆಗ್ಬೇಕು.
ರಾಮಮೂರ್ತಿ ಅವರೇ, ಅವಕಾಶ ಕೊಡ್ತೇನೆ. ಏ ನಿಂತು ಕೂತ್ಕೊಳ್ಳಿ ಅವ್ರೆ. ಈಗ ಒಂದ್ ಸೆಕೆಂಡ್, ಎಂ
ಅವರೇ ಪ್ರೈಮ್ ಮಿನಿಸ್ಟ್ರಾ?
ದಾಖಲೆ ಕೊಡ್ತೀವಿ, ನಮ್ಮಲ್ಲೆಲ್ಲ ರೆಕಾರ್ಡ್ಸ್ ಇದಾವೆ.
ಮಂತ್ರಿಗಳೇ, ನೀವ್ ಇಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಅಲ್ಲಿ ಅವ್ರು ನಿಂತ್ಕೊಂಡು ಮಾತಾಡ್ತಾರೆ, ಮತ್ತೆ ಆ ಕಡೆ ಈ ಕಡೆ ಚರ್ಚೆ.
ಅಂಬೇಡ್ಕರ್ ಅವ್ರಿಗೆ ಯಾವ ರೀತಿ ಅಪಮಾನ ಮಾಡಿದ್ದಾರೆ ಅಂತ ರೆಕಾರ್ಡ್
ಮಂತ್ರಿ ಅವರೇ, ನೀ
ಅವ್ರ ಕೈ ಬರಹದಲ್ಲಿ ಬರ್ಕೊಟ್ಟಿದ್ದಾರೆ,
ದಾಖಲೆ
ಮಂತ್ರಿಗಳೇ, ನೀವೇ ಅಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಹೇಗೆ?
ನಮ್ಮಲ್ಲೇ ಹ್ಯಾಂಡ್ ರೈಟಿಂಗ್ ಇದೆ.
ಹ್ಯಾಂಡ್ ರೈಟಿಂಗ್ ಅಲ್ಲಿ ಬರೆದಿದ್ದಾರೆ ಅಂಬೇಡ್ಕರ್ ಜಿ ಅವರು.
ಮಂತ್ರಿ ಅವರೇ, ಮಂತ್ರಿ ಅವರೇ,
ನಿಮ್ಮ ನೆಹರು ಏನೇನ್ ಮಾಡ್ಯಾರ ಗೊತ್ತಾ? ನಮ್ಮಲ್ಲೂ ದಾಖಲೆ ಇದೆ.
ಏ ನೀವೆಲ್ಲ ನೀವು ಇರ್ಲೇ ಇಲ್ಲ ಆಗ.
ಎಂ ಎಂ ಪಾಟೀಲ್ ಮಂತ್ರಿ ಅವರೇ, ನೀವು ನೀವ್ ಯಾಕೆ ಮಾತಾಡ್ತೀರಿ?
ಮೀಸಲಾತಿ ವಿರೋಧಿ ನಮ್ಮಲ್ಲಿ ನೆಹರು ಬರೆದ ಪತ್ರ ಇದೆ.
ನೋಡ್ರಿ ಅಶ್ವತ್ಥ ನಾರಾಯಣ ಅವರೇ, ನಿಮ್ಮ ಜನಸಂಘನೂ ಇರ್ಲಿಲ್ಲ, ನೀವು ಸ್ವತಂತ್ರ ಸಂಗ್ರಾಮದಲ್ಲಿ ಇರ್ಲಿಲ್ಲ, ನೀವು ಬ್ರಿಟಿಷರಿಗೆ ಇದು ಮಾಡಿದವರು.
ಅಧ್ಯಕ್ಷ,
ಯಾಕೆ ಅವ್ರೀಗ ಸ್ವೀಕಾರ ಮಾಡಿದಾರಲ್ಲ.
ಬ್ರಿಟಿಷರಿಗೆ ಸಾವರ್ಕರ್ ಬರ್ಕೊಟ್ರು, ಕ್ಷಮಾಪಣೆ ಬರ್ಕೊಟ್ಟವ್ರು ಯಾರು? ಕ್ಷಮಾಪಣೆ ಬರ್ಕೊಟ್ಟವ್ರು ಯಾರು?
ನಾವು ಕೊಡಿ, ಅವಕಾಶ ಕೊಡಿ, ನಾವು ತಗೊಂಡ್ಬರ್ತೀವಿ,
ಆಯ್ತು, ಈಗ ಈಗ ಅವ್ರು ನೀವು ಚಾಲೆಂಜ್ ಹಾಕಿದವ್ರು ಸ್ವೀಕಾರ ಮಾಡಿ, ನಾನು ಮಾತಾಡ್ತೀನಿ ಸೆಕೆಂಡ್.
ನಾವು ದಾಖಲೆ ತಗೊಂಡ್ಬರ್ತೀವಿ, ಅವಕಾಶ ಕೊಡಿ ಅಂತ ಹೇಳಿ
ಎತ್ತಲವ್ರೆ, ಆಯ್ತು ಕೂತ್ಕೊಳ್ಳಿ.
ನಾವು ದಾಖಲೆ ಕೊಡ್ತೀವಿ. ಅಧ್ಯಕ್ಷರೇ,
ಚಾಲೆಂಜ್
ಅವ್ರು ಅಕ್ಸೆಪ್ಟ್ ಮಾಡಿದ್ದಾರೆ ಅವರ ಚಾಲೆಂಜ್, ಅಕ್ಸೆಪ್ಟೆಡ್ ಚಾಲೆಂಜ್. ಕೂತ್ಕೊಳ್ಳಿ. ಆಯ್ತು, ಒಂದ್ ಸೆಕೆಂಡ್, ನಾನೀಗ ಎತ್ತ ಮಾತಾಡ್ತೇನೆ. ನಾನು ನಿಮ್ಗೆ ನಾನು ಸಮಾವಕಾಶ ಕೊಡ್ತೇನೆ, ನಾ ಮಾತಾಡ್ತೇನೆ.
ಕ್ಲಿಯರ್ ಆಗ್ಲಿ. ನೀವು ಅವಕಾಶ
ಒಂದ್ ಸೆಕೆಂಡ್ ಅವಕಾಶ ಕೊಡ್ತೇನೆ.
ಅವ್ರ ಚಾಲೆಂಜ್ ಭಾರತೀಯ ಜನತಾ ಪಾರ್ಟಿ ಸ್ವೀಕಾರ ಮಾಡಿ.
ಆಯ್ತು, ನನಗೆ ಮಾತಾಡ್ಲಿಕ್ಕೆ ಅವಕಾಶ, ನಾನು ಮಾತಾಡ್ತೀನಿ, ಕೂತ್ಕೊಳ್ಳಿ ಈಗ. ನಾನು ಹೇಳ್ತೇನೆ ಈಗ.
ಅವ್ರ ಅವಕಾಶ.
ಆಯ್ತು, ಒಂದ್ ಬೆಲ್ಲ ಆಯ್ತು, ಅಲ್ಲಿ ಕೂತ್ಕೊಳ್ಳಿ.
ಸರ್, ಇದೇ ಸದನದಲ್ಲಿ ಕಾಂಗ್ರೆಸ್ಸಿನ ಹಿರಿಯ ಸದಸ್ಯ ರಮೇಶ್ ಕುಮಾರ್ ಅವರು ಕಾಂಗ್ರೆಸ್ಸಿಗೆ ನಾಚಿಕೆ ಬರಬೇಕು, ಕಾಂಗ್ರೆಸ್ ಪರವಾಗಿ ಕ್ಷಮಾಪಣೆ ಕೇಳಿದ್ದಾರೆ.
ಆಯ್ತಪ್ಪ, ಮಾತಾಡ್ತೇನೆ ನಾನು. ಆಯ್ತು, ಯಾಕೆ ನೀವು ಮಾತಾಡ್ತೀರಿ? ನಾನು ನಿಲ್ಲಿ.
ರಮೇಶ್ ಕುಮಾರ್ ಅವರು ಹಿಂದೆ ಇದೇ ಸದನದಲ್ಲಿ ಕ್ಷಮಾಪಣೆ ಕೇಳಿದ್ದಾರೆ.
ಆಯ್ತಮ್ಮ, ಆಯ್ತು, ಮಾತಾಡ್ತಾ ಒಂದ್ ಸೆಕೆಂಡ್. ಈಗ ಚರ್ಚೆ ಆಯ್ತಮ್ಮ, ಈಗ ಒಂದ್ ಸೆಕೆಂಡ್. ಈಗ ಅಂಬೇಡ್ಕರ್ ಜೊತೆ ಚರ್ಚೆ ಬಂದಾಗ ಬಹಳ ಚರ್ಚೆ ಆಯ್ತು. ಮಾನ್ಯ ಉತ್ತರ ಕೊಡ್ತಾ ಇದ್ದಾರೆ. ಒಂದು ಕಡೆಯಿಂದ ಚಾಲೆಂಜ್ ಹಾಕಿದ್ದೀರಿ, ಹಾಕಿದ್ದಾರೆ ನೀವು ಚಾ ಆಯ್ತು, ನೀವು ಚಾಲೆಂಜ್ ಸ್ವೀಕಾರ ಮಾಡಿದ್ದೀರಿ. ನಿಮ್ಮ ಇಬ್ಬರಿಗೂ ಕೂಡ ಸಂಪೂರ್ಣವಾಗಿ ನಿಮ್ಮ ಚಾಲೆಂಜ್ ಹಾಕಿದವರಿಗೆ, ಚಾಲೆಂಜ್ ಸ್ವೀಕಾರ ಮಾಡೋರಿಗೆ ಸಂಪೂರ್ಣ ಸಮಯ ಅವಕಾಶ ನಾನು ಮಾಡಿ ಕೊಡ್ತೇನೆ. ನಾನು ಹೇಳ್ದಿಷ್ಟೇ, ಯಾರೆಲ್ಲ ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಮಾರ, ಆಯ್ತು ಕೂತ್ಕೊಳ್ಳಿಕ್ಕೆ ಅವಶ್ಯ ಕೊಡಿ ಇಲ್ಲಿ, ಆಯ್ತು ಇಲ್ಲಿ ಒಂದ್ ಸೆಕೆಂಡ್.
ವಿಶೇಷ ಅಧಿವೇಶನ ಕರೀರಿ, ಅದ್ರ ಬಗ್ಗೆ ಒಂದ್ ಚರ್ಚೆ ಆಗ್ಲಿ.
ಯಾರೆಲ್ಲ ತಾವೆಲ್ಲ ಎದ್ದು ನಿಂತು ಮಾತಾಡಿ, ಯಾರೆಲ್ಲ ಈಗ ಇಲ್ಲಿ ಎದ್ದು ನಿಂತು, ಶಿವಲಿಂಗ ಅವ್ರೆ, ಶಿವಲಿಂಗ
ಏ ಏನ್ ಗೊತ್ತಾರೆ, ಏನ್ ಇಲ್ಲಿ ದನ ಕಾಯಕ್ ಬಂದಿಲ್ಲ ನಾವು, ಚರ್ಚೆ ಮಾಡಕ್ ಬಂದಿರೋದು. ಏನ್ ಏನ್ ನಿಮ್ ನಿಮ್ ಕೋಡ್ನ ಎತ್ತರಕ್ ಬರಕಲ್ಲ.
ಶಿವಲಿಂಗ ಅವ್ರೆ, ಆಯ್ತು ಶಿವಲಿಂಗ ಅವ್ರೆ, ಈಗ ಸಮಯಾವಕಾಶ ನೋಡಿ, ಮಾನ್ಯ ಮುಖ್ಯಮಂತ್ರಿ ಉತ್ತರ ಕೊಡ್ತಾರೆ, ಉತ್ತರ ಮುಗಿಸ್ಬೇಕು. ಅದರ ಮಧ್ಯದಲ್ಲಿ ಚರ್ಚೆ ಬಂತು, ಒಂದು ಕಡೆ ಚಾಲೆಂಜ್ ಹಾಕಿದ್ದಾರೆ, ಇನ್ನೊಂದು ಕಡೆ ಸ್ವೀಕಾರ ಮಾಡಿದಿರಿ. ಆಯ್ತಪ್ಪ, ನಿಮ್ಮ ಚ ನಿಮ್ಮ ಈ ಒಂದು ಪ್ರೀತಿಪೂರ್ವಕವಾದ ಚಾಲೆಂಜ್ ಮತ್ತು ಸ್ವೀಕಾರಕ್ಕೆ ಅದಕ್ಕೆ ಒಂದು ವೇದಿಕೆ ಒದಗಿಸುವ ನನ್ನ ಜವಾಬ್ದಾರಿ. ನಾನು ಹೇಳ್ದಿಷ್ಟೇ, ನಾನು ವೇದಿಕೆ ಒದಗಿಸ್ತೇನೆ. ನಿಜವಾಗಿ ನಿಮಗೆ ಪ್ರೀತಿ ಇದೆಲ್ಲ ಇದ್ದರೆ ಯಾರು ಕೂಡ ತಪ್ಪಿಸಬಾರ್ದು. ಆದ ಕಾರಣ ಮುಂದಿನ ಶುಕ್ರವಾರ ಮಧ್ಯಾಹ್ನದ ನಂತರ ತಾವೆಲ್ಲ ಇಲ್ಲೇ ಇರಬೇಕು. ಆವಾಗ ನಿಮ್ಮ ಸಂಪೂರ್ಣದ ಅವಕಾಶ ನನಗೆ ಮಾಡಿ ಕೊಡ್ತೇನೆ. ನಿಮ್ಮ ಪ್ರೀತಿ ಎಷ್ಟಿದೆ ಅಂತ ನಮ್ಗೆ ಆವಾಗ ಗೊತ್ತಾಗ್ತದೆ.
ಅಂಬೇಡ್ಕರ್ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುಕ್ರವಾರ ಮಧ್ಯಾಹ್ನ ನಂತರ ಇರ್ತೇವೆ ನಾವು.
ಆಯ್ತು, ಮುಂದೆ ಹೋಗಿ ಮಾನ್ಯ ಮುಖ್ಯಮಂತ್ರಿ ಓದಿ. ಆಯ್ತು, ಕೂತ್ಕೊಳ್ಳಿ.
ಅಂಬೇಡ್ಕರ್ ವಿಷಯಕ್ಕೆ ಸಂಬಂಧಪಟ್ಟ
ಅಧ್ಯಕ್ಷರೇ,
ಆಯ್ತು, ಮುಗೀತಲ್ಲ, ಕೂತ್ಕೊಳ್ಳಿ ಈಗ.
ಶುಕ್ರವಾರ ಮಧ್ಯಾಹ್ನ
ಆಯ್ತು, ಕೂತ್ಕೊಳ್ಳಿ, ಮುಗೀತು.
ಒಂದೇ ಪ್ಯಾರಾಗ್ರಾಫ್.
ಇಲ್ಲ ಇಲ್ಲ, ಆಫ್ಟರ್ ಫ್ರೈಡೆ, ಫ್ರೈಡೆ ಮಧ್ಯಾಹ್ನ ನಂತರ
ಅಧ್ಯಕ್ಷ, ಯಾವ ಶುಕ್ರವಾರ, ಯಾವ ಶುಕ್ರವಾರ ಹೇಳಿ ಅಧ್ಯಕ್ಷರೇ?
ಇಲ್ಲ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿ
ನಾಳೆ ಶುಕ್ರವಾರ
ಕೂತ್ಕೊಳ್ಳಪ್ಪ.
ಮಾಡ್ಕೊಂಡಿದ್ದೀನಿ.
ಸಮಯ ನಿಗದಿಪಡಿಸಿದ್ದೇನೆ, ಚರ್ಚೆ ಮಾಡಿ ಅವತ್ತು.
ಅದು
ಮಾನ್ಯ ಆಯ್ತ್ರಿ, ರಮೇಶ್ ಕುಮಾರ್ ಅವ್ರು ಬಿಡ್ರಿ, ಅಂಬೇಡ್ಕರ್ ಅವ್ರು
ಶುಕ್ರವಾರ ಮಧ್ಯಾಹ್ನ ನಂತರ.
ಅಧ್ಯಕ್ಷರೇ,
ಹೇಳ್ರಿ ಸರ್, ಮುಖ್ಯಮಂತ್ರಿಗಳವ್ರು
ಆಯ್ತು ಪ್ರಿಯಾಂಕ್, ಶುಕ್ರವಾರ ಮಧ್ಯಾಹ್ನ ನಂತರ,
ಅಧ್ಯಕ್ಷರೇ,
ಹೇಳಿದ್ರು ಶುಕ್ರವಾರ ಅಲ್ಲ ಅಧ್ಯಕ್ಷರೇ, ಒಂದೇ ಪ್ಯಾರ, ಒಂದೇ ಪ್ಯಾರ,
ಶುಕ್ರವಾರ ಮಧ್ಯಾಹ್ನ ನಂತರ ಮಾತಾಡಿ. ಅಲ್ಲ, ರಿಪ್ಲೈ ಆಗ್ಲಿ, ರಿಪ್ಲೈ ಆಗ್ಲಿ ನೋಡಿ, ರಿಪ್ಲೈ ಕೊಡಿ, ರಿಪ್ಲೈ ಕೊಡದಿದ್ರೆ ಈ ರೀತಿ.
ಶುಕ್ರವಾರ ಮಧ್ಯಾಹ್ನ ನಂತರ ಮಾಡೋಣ, ಶುಕ್ರವಾರ ಮಧ್ಯಾಹ್ನ ನಂತರ ಮಾಡೋಣ.
ಒಂದೇ ಪ್ಯಾರ
ಆಯ್ತು,
ಯಾ- ಯಾವ ಶುಕ್ರವಾರ
ಅಶೋಕಣ್ಣ,
ಅವರು ಯಾವ್ದ ಯಾವ್ದರ ಚಾಲೆಂಜ್ ಅಂತ ನಿಮ್ಗೆ ಹೇಳ್ತಾರೆ, ಓದಿ.
ಒಂದೇ ಪ್ಯಾರ ಅಧ್ಯಕ್ಷರೇ.
ಆಯ್ತು,
ನೋಡಿ,
ಏಯ್ ಲಾಗಪ್ಪ ಇಲ್ಲಿ
ನಾವು ಎತ್ತಿರೋ ಪ್ರಶ್ನೆನ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರೆ ಅವಾಗ ಮಾತಾಡೋಣ, ಇವಾಗ ಯಾವ್ದು
ಸಮಾಧಾನ, ಸಮಾಧಾನ.
ಈಗ
ಮಾತಾಡಲ್ಲ.
ಇಲ್ಲ ಇಲ್ಲ
ಯಾರತ್ರ ಮಾತಾಡ್ತಾ ಇದ್ರ ಸರಿಯಾಗಿ
ಮಾತಾಡೋ ನಮಗೂ ಕೊಡ್ಬೇಕು, ನಾವು ಮಾತಾಡ್ತೀವಿ, ಆ
ಇಲ್ಲ, ಮಾತಾಡಿ ಸಬ್ಜೆಕ್ಟ್ ಇಲ್ಲಲ್ಲ,
ಏನ್ ಅನ್ಕೊಂಡಿದ್ದೀರಾ?
ಮಾತಾಡೋ ನಾವು ಮಾತಾಡ್ತೀವಿ, ನಮಗೂ ಅವಕಾಶ
ಸದನ
ಯಾರು ಮಾತಾಡೋ ವಿಚಾರ ಇಲ್ಲ, ಮುಗೀತು.
ಕೊಡ್ಬೇಕು.
ಕಚೇರಿ ಅಲ್ಲ, ಹೆಂಗ್ ಬಾಯಿ ಬಂದಾಗ
ಈಗ
ಅಲ್ಲ, ಈ ಪಲಾಯನವಾದ ಯಾಕೆ ಆಕ್ಷೇಪ ಹೇಳಿದ್ದೀರಿ ನೀವು?
ಮಾತಾಡಕ್ಕೆ? ಯಾರಿಗೆ ಯಾರಿಗೆ ಎದುರಿಸ್ತಾ ಇದ್ದೀರಾ? ಯಾರಿಗೆ ಎದುರಿಸ್ತಾ ಇದ್ದೀರಾ?
ಶುಕ್ರವಾರ ಮಧ್ಯಾಹ್ನ ನಂತರ ಅವ್ರು ಮಾತಾ ಇವ್ರು ಮಾತಾಡ್ತಾರೆ ಇಲ್ಲಿ.
ನೋಡಿ, ನಿಮ್ಮಂತ RSS ಜನಗಳು ಏನ್ ನಮ್ಮ ನಮ್ಮಂತವ್ರಿಗೆ ಹೇಳ್ತೀರಾ? ಆ? ಏನು ಏನ್ ದೊಡ್ಡ ಮಾಡಿ ತೋರ್ಸೋದು? ಸದನ ನಿಮ್ದು ಎಷ್ಟಿದೆ ಅಷ್ಟೇ ನಂದು ಇದೆ. ಇದೆ ಇದೇನ್ RSS ಕಚೇರಿ ಅನ್ಕೊಂಡ್ರ? ಏ, ಏನ್ ಕುತ್ಕೊಳ್ಳೋದು?
ಅಧ್ಯಕ್ಷರೇ, ಇದು
ಆಯ್ತು, ಮುಗೀತಲ್ಲ, ಉತ್ತರ ಆಗ್ಲಿ.
ಉತ್ತರ ಕೊಡುವಾಗ ಅವರು ಅವರು
ಒಂದು ಪ್ಯಾರಾಗ್ರಾಫ್ ಮಾನ್ಯ ಮುಖ್ಯಮಂತ್ರಿಗಳು ಓದಕ್ಕೆ ಹೇಳಿದ್ದಾರೆ, ಓದ್ತಾ ಇದ್ದೀನಿ.
ಮುಖ್ಯಮಂತ್ರಿ ಓದಿದ್ರಾಯ್ತಲ್ಲ.
ದಯವಿಟ್ಟು ಕೇಳಿ ಇಲ್ಲಿ. ಅಂಬೇಡ್ಕರ್ ಅವರು ಜನವರಿ ಹದಿನೆಂಟನೇ ತಾರೀಕು ಸಾವಿರದ ಒಂಬೈನೂರ ಐವತ್ತೆರಡು ಬರೆದಿರೋ ಪತ್ರದಲ್ಲಿ I also agree that our defeat
ಆಯ್ತು.
I also agree that
ಅವ್ರು ಯಾವ ಚಾಲೆಂಜ್ ಹೇಳ್ತಾ ಇದ್ದಾರೆ ಅಷ್ಟೇ.
Incarceration. I agree with your analysis of Congress, Congress attitude towards me and towards the Congress. Whether he had
गली में चोर है, कांग्रेस वाला चोर है, कांग्रेस वाला चोर है, कांग्रेस वाला चोर, कांग्रेस वाला चोर।
ಯಾಕೆ ನೀವೆಲ್ಲ ಮಾತಾಡ್ತೀರಿ? ನೀವ್ ಯಾಕೆ ಮಾತಾಡ್ತೀರಿ? ನೀವು ಕೂತು ನಿಂಗೆ ಮಾತಾಡಿ, ನೀವು ಯಾಕೆ ಮಾತಾಡ್ತೀರಿ ಅವರು?
Was by Dange and Savarkar.
गली गली में चोर है,
ಯಾಕೆ ನೀವೆಲ್ಲ ಮಾತಾಡ್ತೀರಿ?
गली गली में चोर, कांग्रेस वाला चोर। ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ
ಓಕೆ ಓಕೆ
And Savarkar.
ಆಯ್ತು, ನಾಲ್ದು ಮ- ಶುಕ್ರವಾರ ಮಧ್ಯಾಹ್ನ ನಂತರ ಅವಕಾಶ ಇದೆ, ಚರ್ಚೆ ಮಾಡಿ.
ಸೋಲ್ಸಿದ್ರು ಅಂತ.
ರಾಜೀನಾಮೆ ಯಾವಾಗ ಕೊಡ್ತೀರಾ?
ಆಯ್ತು, ಮುಗಿಯ ಸಾಕಪ್ಪ, ಮುಗೀತಲ್ಲ.
ರೋಗ ರೋಗ
ಅಲ್ಲಿ ಮುಖ್ಯಮಂತ್ರಿ ಉತ್ತರ ಕಂಟಿನ್ಯೂ ಮಾಡಿ.
ಪ್ರಪೋಸಲ್, ಪಾರ್ಟಿಷನ್ ಪ್ರಪೋಸಲ್
ಆಯ್ತು, ಶುಕ್ರವಾರ ನಂತರ ಚರ್ಚೆ ಮಾಡ್ತಾರೆ.
ಅವರು ದಾಂಗೆ ಸೇರಿ
ಶುಕ್ರವಾರ ಶುಕ್ರವಾರ ಮಧ್ಯಾಹ್ನ ನಂತರ ಚರ್ಚೆ ಮಾಡಿ.
ನಿಮ್ ಬಂಡವಾಳ ಇಲ್ಲಿದೆ. ಅಂಬೇಡ್ಕರ್ ವಿರೋಧಿಗಳು, ಬಾಬಾ ಸಾಹೇಬ್ ವಿರೋಧಿಗಳು, ನಾಚಿಕೆ ಬರ್ಬೇಕು ನಿಮ್ಗೆ.
ಅಂಬೇಡ್ಕರ್ನ ಸೋಲ್ಸಿದ್ದಾರು.
ಏನು?
ಅಂಬೇಡ್ಕರ್ಗೆ ಜಾಗ
ಅದನ್ನು ಓದ್ಬಿಡ್ಲಾ? ಅದನ್ನು ಓದ್ಬಿಡ್ಲಾ?
ಅಂಬೇಡ್ಕರ್ಗೆ ಭಾರತ ರತ್ನ ಕೊಡ್ದವ್ರು ಯಾರು?
ಅಂಬೇಡ್ಕರ್ ವಿರೋಧಿಗಳು, ದಲಿತರ ವಿರೋಧಿಗಳು ನೀವು, ಅಂಬೇಡ್ಕರ್ ವಿರೋಧಿಗಳು ನೀವು.
ಅದನ್ನು ಓದ್ಬಿಡ್ಲಾ ಹೇಳಿ.
ಕಾಂಗ್ರೆಸ್, ಕಾಂಗ್ರೆಸ್,
ರಾಜೀನಾಮೆ ಕೊಡ್ರಿ, ನಾಚಿಕೆ ಬರ್ಬೇಕು, ರಾಜೀನಾಮೆ ಕೊಡಿ. ಸಾವರ್ಕರ್ ಡಿಫೀಟೆಡ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಿಖಿತ ಮೂಲಕ ಪತ್ರದಲ್ಲಿ ಹೇಳಿದ್ದಾರೆ.
ಕಾಂಗ್ರೆಸ್, ಲಿಖಿತ
ಎಲ್ಲಿದೆ? ರಾಜೀನಾಮೆ ಕೊಡಿ ಈಗ. ರಾಜೀನಾಮೆ ಯಾವಾಗ ಕೊಡ್ತೀರಾ?
ಸೋಲ್ಸಿದ್ದಾರು?
ಮಾನ್ಯ ಅಧ್ಯಕ್ಷರೇ, ಏ, ಇವ್ರೇ.
ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್
ಅಧ್ಯಕ್ಷರೇ, ತಾವು ಅದನ್ನ ಓದ್ಬಿಟ್ಟು ರೂಲಿಂಗ್ ಕೊಡಿ.
ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್
ಅಧ್ಯಕ್ಷರೇ, ಅಂತ ಕಳ್ಸ್ಕೊಟ್ಟಿದ್ದೀನಿ, ಓದ್ಬಿಟ್ಟು ರೂಲಿಂಗ್ ಕೊಡಿ.
ಶುಕ್ರವಾರ ಶುಕ್ರವಾರ ಮಧ್ಯಾಹ್ನ ಟೈಮ್ ಇದೆ, ಎಲ್ಲ ಇಲ್ಲಿ ಕೂತ್ಕೊಳ್ಳಿ. ಶುಕ್ರವಾರ ಮಧ್ಯಾಹ್ನ ನಂತರ ಎಲ್ಲ ಚಾಲೆಂಜ್ ಎಲ್ಲ ಮಾಡುವ.
ನಾಚಿಕೆ ಬರ್ಬೇಕು ನಿಮ್ಗೆ.
ಕಾಂಗ್ರೆಸ್ ಕಾಂಗ್ರೆಸ್ ಕಾಂಗ್ರೆಸ್
ಕಾಂಗ್ರೆಸ್ ಕಾಂಗ್ರೆಸ್
ಮಹಾತ್ಮ ಗಾಂಧಿ ಕೊಂದವ್ರು ನೀವು, ನೀವು ಕೊಂದವರು.
ಅಂಬೇಡ್ಕರ್ ವಿರೋಧಿಗಳು ಸಾವರ್ಕರ್ ಸಾವರ್ಕರ್ ಸೋಲಿಸಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಅವರೇ ಬರ್ದಿರೋದು, ಅವರೇ ಬರ್ದಿರೋದು, ಬೇರೆಯವ್ರು ಬಿಟ್ಬಿಡಿ.
ಚಾಲೆಂಜ್ ಚಾಲೆಂಜ್ ತಗೊಂಡೀವಿ. ಅರೆ ಚಾಲೆಂಜ್ ತಗೊಂಡಿ ಅಧ್ಯಕ್ಷರೇ, ಚರ್ಚೆಗೆ ಅವಕಾಶ ಕೊಡ್ರಿ, ಪತ್ರ ಕೇಳಿರಿ.